ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ಬೇಸಿಗೆ ಆರಂಭದಲ್ಲಿ ತಾಲೂಕಿನ ಅಲ್ಲಲ್ಲಿ ಸುರಿದ ಅಕಾಲಿಕ ಮಳೆಗೆ ಕಟ್ಟೆಮನುಗನಹಳ್ಳಿ ಗ್ರಾಮದ ರೈತನ ಎರಡು ಎಕರೆ ಜಮೀನಿನಲ್ಲಿ ಬೆಳೆದ ಬಾಳೆ ನೆಲಕಚ್ಚಿದೆ. ರೈತ ಹರೀಶ್ ಬೆಳೆದಿದ್ದ ನೇಂದ್ರ ಬಾಳೆ ಸದ್ಯದಲ್ಲೇ ಕಟಾವಿಗೆ ಬರುವ ಹಂತ ತಲುಪಿತ್ತು. ಆದರೆ ಸೋಮವಾರ ರಾತ್ರಿ ಸುರಿದ ಅಕಾಲಿಕ ಮಳೆಗೆ ಬಾಳೆ ಸಂಪೂರ್ಣ ನೆಲ ಕಚ್ಚಿರುವುದರಿಂದ ರೈತ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ವಿಷಯ ತಿಳಿದ ರಾಜ್ಯ ರೈತ ಕಲ್ಯಾಣ ಸಂಘಟನೆಯ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ರೈತರ ನೆರವಿಗೆ ಧಾವಿಸಿ ವೈಯಕ್ತಿಕ ಸಹಾಯ ಮಾಡಿ ತಾಲೂಕಿನ ಕೃಷಿ ಅಧಿಕಾರಿ ಹಾಗೂ ತಹಸೀಲ್ದಾರ್ ಶ್ರೀನಿವಾಸ್ ರವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಸರ್ಕಾರದಿಂದ ದೊರೆಯುವ ಪರಿಹಾರವನ್ನು ತ್ವರಿತಗತಿಯಲ್ಲಿ ಸಂತ್ರಸ್ತ ರೈತರಿಗೆ ತಲುಪಿಸುವಂತೆ ಮನವಿ ಮಾಡಿದರು. ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಕೃಷಿ ಅಧಿಕಾರಿಗಳಿಂದ ವರದಿ ಪಡೆದುಕೊಂಡು ಸರ್ಕಾರದಿಂದ ಬರುವ ಪರಿಹಾರವನ್ನು ಆದಷ್ಟು ಬೇಗ ರೈತನಿಗೆ ನೀಡಲಾಗುವುದೆಂದು ತಹಸೀಲ್ದಾರ್ ಶ್ರೀನಿವಾಸ್ ತಿಳಿಸಿದರು.
ಇಲ್ವಲ್ಲಪ್ಪ ಜಾಸ್ತಿ ನೀನು ಏಲಕ್ಕಿ ಆದರೂ ಒಂಥರ ಪಾಮರಿನ ಅದು ಅದು ಖರ್ಚು
ಇದಕ್ಕೆ ಗೊಬ್ಬರ ಔಷಧಿ ಇಲ್ಲದೆ
ಖರ್ಚು
ಮಾಡ್ತೀರಾ,
ಬರೋದಿಲ್ಲ ಅಣ್ಣ ಇದು.
ಜಾಸ್ತಿ ಸರ್ ಇವಾಗ. ಇಲ್ಲ, ಗೊಬ್ಬರ ಏ ಖರ್ಚೇ ಜಾಸ್ತಿ ಸರ್
ಇದು ಖರ್ಚು ಜಾಸ್ತಿ ಇಲ್ವಲ್ಲ?
ಇಲ್ಲ, ಇದಕ್ಕೆ
ಇದಕ್ಕೆ. ಗೊಬ್ಬರ ಇಲ್ಲದ್ರೆ ಬರೋದಿಲ್ಲ ಇದು.
ಯಾರಪ್ಪ ಹೇಳಿದ್ದು?
ಹದಿನೈದು ದಿನಕ್ಕೆ
ಟ್ರೆಂಚಿಂಗ್
ನೇಂದ್ರ
ಒಂದ್ಸಲ ಡ್ರಂಚಿಂಗ್.
ಮಾಡಿ ನೀ ಔಷಧಿನ ಕಲ್ಸ್ಬಿಟ್ಟು.
ಅಂದರೆ ನಮ್ಮ ಏಲಕ್ಕಿ ಆದರೆ ಅದು ಇದ್ರಲ್ಲಿ ಮಾಡ್ಬೋದು. ಇದು ಎಲ್ಲ ಗೊಬ್ಬರ ಬರೋದು.
ಆಮೇಲೆ ಏಲಕ್ಕಿ ಅಂದ್ರೆ ಸರ್, ಅದು ಗಾಳಿ ಬೀಸಿದ್ರೆ ಇಷ್ಟು ಬೇಗ ಬೀಳಲ್ಲ ಅದು.
ಇದು ಟ್ರೀಟ್ಮೆಂಟ್ಗೆ ಅಡ್ಜಸ್ಟ್ ಆಗ್ಬಿಟ್ಟೈತೆ ಸರ್. ಟ್ರೀಟ್ಮೆಂಟ್ಗೆ ಅಡ್ಜಸ್ಟ್ ಆಗ್ಬಿಟ್ಟೈತೆ ಇದು. ಟ್ರೀಟ್ಮೆಂಟ್ ಕೊಟ್ರೇ ಬರೋದು.
ಸುರೇಶ್ ಅವರೇ, ವೈಜ್ಞಾನಿಕ ಪದ್ಧತಿಯಲ್ಲಿ ಇತ್ತೀಚೆಗೆ ನಮ್ಮ ರೈತರು ಬಾಳೆ ಬೆಳೀತಾ ಇಲ್ಲ.
ಅದೇ ಗೊತ್ತು ಗೊತ್ತು. ಹೌದು ಹೌದು
ಈಗ ಇದನ್ನ ಫಸ್ಟ್ ಆಫ್ ಆಲ್ ಇದು ಏಕ ಬೆಳೆ ಪದ್ಧತಿ. ಇದು ಇದು ದಿಂಡ ಮೇಲೆ ಬರುತ್ತವೇನೋ, ಕಾಂಡದ ಮೇಲೆ ಬ ಇದಕ್ಕೆ ಸ್ಟೆಮ್ ಇಲ್ಲ ಇದಕ್ಕೆ.
ಹೌದು, ಕಾಂಡದ ಮೇಲೆ ಬರಲ್ಲ. ಹೌದು ಸರ್,
ಇನ್ನೊಂದು ನಾವ್ ಹೇಳಿದ್ರೆ ಈಗ ನಿನ್ನೆ ಅಪ್ಪ, ಈಗ ಒಂದ್ ಬೆರಳು ಕಟ್ ಮಾಡಿದ್ರೆ ಈ ಬೆರಳಿಗೆ ಶ್ರಮ ಇರ್ತದೆ, ಎಫೆಕ್ಟ್ ಇರ್ತದೆ ಅದಕ್ಕೆ. ಒಂದ್ ಕಟ್ ಮಾಡ್ಬಿಟ್ರೆ ಇದನ್ನ ನೀನೇನಾದ್ರೂ ಕೈ ಅಂತೀಯಾ?
ಎಫರ್ಟ್ ಇಲ್ಲ,
ಇದು ಕಟ್ ಮಾಡ್ಬಿಟ್ರಂತೂ ಲೈಫೇ ಸ್ಪಾಯ್ಲ್, ಮುಗೀತಲ್ವಾ?
ಮುಗೀತು.
ಇಲ್ಲೇ ನೋಡಿ ಏನ್ ಮಾಡಿದೀರ ನೀವು.
ಕಟ್ ಮಾಡ್ಬಿಟ್ಟಿದ್ದೀರ.
ಕೆಳಗಂಡ್ ಕಟ್ ಮಾಡಿರೋದು
ಇದಿಷ್ಟೇ ಮಾತು, ಇನ್ನೇನು ಮಾತಾಡೋದು ಬೇಡ, ಇದಿಷ್ಟೇ ಹೇಳಪ್ಪ.
ಇಲ್ಲಕ್ಕೆ ಅದಕ್ಕೆ ಅವಕಾಶ ಇಲ್ಲ ಅಂತ.
ಅವಕಾಶ ಎಲ್ಲ ಬಿಗಿಲ್ಲ, ಸಂತಿಲ್ಲ ಅಂತ ಅದಕ್ಕೆ.
<laughs> ಈಗ ಆಲ್ದ ಮರನೇ ಎಕ್ಸಾಂಪಲ್ ತಗೊಬಿಡ್ಬೇಕು ನಾವು ಅಧ್ಯಕ್ಷ ಹೇಳಂಗೆ.
ನಾವು ಕಟ್ ಮಾಡ್ಬಿಟ್ಟಿದ್ದೆ ಹೌದು.
ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಅದು ಗಾಳಿ ಮಳೆಗೆ ಎಲ್ಲ ಎರಡು ಸಾವಿರ ಕಂದಿತ್ತು. ಇನ್ನೇನೋ ಕಟಾವು ಇನ್ನೊಂದು ಇಪ್ಪತ್ತು ದಿನ ತಿಂಗಳಲ್ಲಿ ಕಟಾವು ಆಗಬೇಕಿತ್ತು. ಎಲ್ಲ ಗಾಳಿ ಮಳೆಗೆ ಫುಲ್ಲು ಉದುರು ಉದುರಿ ಕೆಳಗೆ ಮಲ್ಕೋಗಿದೆ. ಅದು ಹೆಚ್ಚು ಕಡಿಮೆ ಇವಾಗ ಒಂದು ಮೂರು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಖರ್ಚು ಮಾಡಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ಬೆಳೆ ಕೈಗೆ ಬಂದ ಬೆಳೆ ಬಾಯಿಗೆ ಬರಲಿಲ್ಲ, ಆಗ ಆಗೋಯ್ತು. ತುಂಬ ದುಃಖ ಆಯ್ತಾಯಿದೆ.
ಮುಂದೆ ಹೆಂಗೆ ಸರ್ ಜೀವನ ಹೆಂಗಾರೆ? ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ರಿ ಈಗ?
ಇದನ್ನೇ ನಿನ್ ಇದನ್ನೇ ನಂಬ್ಕೊಂಡು ಜೀವನ ಮಾಡೋಕೆ ಆಯ್ತಿಲ್ಲ ಸರ್. ಸಾಲ ಸೋಲ ಮಾಡ್ಕೊಂಡು ಎಲ್ಲ ಬಂಡವಾಳ ಹಾಕಿದ್ದು. ನಾವೇನು ಶ್ರೀಮಂತರಲ್ಲ, ಬಡವರು. ಅಲ್ಲಿ ಇಲ್ಲಿ ಬಡ್ಡಿಗೆ ತಗೊಬಂದು ಎಲ್ಲ ಸಾಲ ಸೋಲ ಮಾಡಿ ಬಂಡವಾಳ ಹಾಕಿದ್ವಿ. ಆದರೂ ಇವಾಗ ಈ ಥರ ಕೈ ಕೊಡ್ತು, ತುಂಬ ಕಷ್ಟ ಇದೆ ಇದೆ. ಹಾಗಾಗಿ
ಅಂದಾಜು ಎಷ್ಟು ಗಿಡ, ಎಷ್ಟು ತಿಂಗಳಾಗಿತ್ತು ಸರ್ ಇದು ಗಿಡಗಳು ಹಾಕಿದ್ದು?
ಹತ್ತು ತಿಂಗಳಾಗಿತ್ತು ಸರ್ ಕಟಾವು ಬಂದಿರೋ ಟೈಮು ಸರ್.
ಇನ್ನೊಂದು ಕಟಾವು ಬಂದಿರೋ ಟೈಮು. ಹ್ಞೂ ಸರ್, ಒಂದು ಏನಂದರೆ ಏನಂದರೆ ಈ ಮಳೆ ಒಂದು ಕಡೆ ರೈತರಿಗೆ ಖುಷಿನೂ ತರಿಸುತ್ತೆ, ಒಂದೊಂದು ಕಡೆ ಸಂಕಷ್ಟನೂ ತರುತ್ತೆ. ಹೆಂಗೆ ಹಿಂಗಾದ್ರೆ ಹೆಂಗೆ ಸರ್?
ಹೌದು ಸರ್, ಇದು ಆ್ಯಕ್ಚುಲಿ ಯುಗಾದಿ ಆದಮೇಲೆ ಮಳೆ ಸ್ಟಾರ್ಟ್ ಆಯ್ತಾಯಿತು.
ಹ್ಞೂ
ಇವಾಗ ಈ ವರ್ಷ ಮಾತ್ರ ಈಗಲೇ ಸ್ಟಾರ್ಟ್ ಆಗಿದೆ. ಇವಾಗಲೇ ಸ್ಟಾರ್ಟಾಗಿ ಅದರಲ್ಲೂ ಗಾಳಿ ಜಾಸ್ತಿ ಇರೋದ್ರಿಂದ ರಾತ್ರಿ ಆ ಥರ ಎಲ್ಲ ಬಿದ್ದೋಗಿದೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ನಾಗರಾಜ್ ಅಂತೇಳಿ ಸರ್.
ಓಕೆ.
ಸರ್, ಇದು ಜಮೀನು ಎರಡು ಎಕರೆ ಜಮೀನು.
ಎಷ್ಟು
ಕಂದು ಎರಡು ಸಾವಿರದ ನಾನ್ನೂರು ಗಿಡ ಹಾಕಿದ್ದು.
ಹ್ಞೂ
ಹಾಕ್ಬಿಟ್ಟು ಹೋಗಿ ಎಲ್ಲ ಗೊಬ್ಬರ ಗೂಡೆಲ್ಲ ಹಾಕಿದ್ದೀವಿ. ಹಾಕ್ಬಿಟ್ಟು ಅದು ಖರ್ಚೆಲ್ಲ ಮಾಡಿದ್ದೀವಿ.
ಎಷ್ಟು ತಿಂಗಳಾಗಿತ್ತು ಸರ್ ಗಿಡ ಹಾಕಿ ನೀವು?
ಈಗ ತ ಸರ್, ಈಗ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು ನಡೀತಾ ಇದೆ.
ಅಂದರೆ ಕಟಾವು ಬಂದಿರೋ ಟೈಮ್ ಇದು.
ಕಟ ಕಟಾವು ಬಂದಿರೋ ಟೈಮ್ ಆಗಿತ್ತು. ಇನ್ನೊಂದು ತಿಂಗಳಾಗಿದ್ದಿದ್ರೆ ಅದು ಕಟಾವು ಮಾಡ್ಬೋದಾಗಿತ್ತು
ಸುಮಾರು ಎಷ್ಟು ಖರ್ಚು ಮಾಡಿದೆ ಸರ್ ಇದು ಬೆಳೆ?
ಸರ್. ಈಗ ನಾಲ್ಕು ಸಾವಿರದ ಚಿಲ್ಲರೆ ಖರ್ಚು ಮಾಡಿದ್ದೀವಿ ಸರ್.
ಅಂದ್ರೆ ಈಗೆಲ್ಲ ಖರ್ಚೆಲ್ಲ ಲಾಸ್ ಆದಂಗೆ ಐತಿ ಈಗ ಹಾಕಿರೋದಕ್ಕೂ.
ಹೌದು ಸರ್, ಖರ್ಚೆಲ್ಲ ಲಾಸ್ ಆದಂಗೆ ಹೋಯಿತು. ನಾಲ್ಕು ನಾಲ್ಕು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿಗೆ ಖರ್ಚು ಮಾಡಿದ್ದು ಈಗ.
ಹ್ಞೂ
ಎಲ್ಲ ಟೋಟಲ್ ಗೊಬ್ಬರ, ಆಳುಗಳು, ಕೂಲಿಗಳು, ಮಣ್ಣೆತ್ತು ಗುಡ್ಡೆ ಹಾಕ್ಸೋಕ್ಕೆ ಇವೆಲ್ಲ ಮಾಡಿದ್ದೆವು ಸರ್ ನಾವು. ಗೊಬ್ಬರನೇ ಜಾಸ್ತಿ ಖರ್ಚು ಮಾಡಿದ್ದು ನಾವು
ಸರ್, ನಿಮ್ಗೆ ಬರೋದು ಬೆಳೆ ಪರಿಹಾರ ಅಲ್ಪ ಸ್ವಲ್ಪ, ಅದ್ರಲ್ಲಿ ಹೆಂಗೆ ಸರ್ ಜೀವನ ಮಾಡೋದು ನೀವು ಹಂಗಾರೆ?
ಸರ್. ನಾವು ಇನ್ನೂ ಏನು ಜೀವನ ಮಾಡೋಕ್ಕಲ್ಲ ಸರ್, ಇದನ್ನೇ ನಂಬ್ಕೊಂಡಿದ್ದೀವಲ್ಲ ಸರ್, ಇದನ್ನೇ ನಂಬ್ಕೊಂಡು ಕಾಲ ಕಳೀತಾ ಇದ್ದೀವಿ. ಯಾಕಂದರೆ ಅಕ್ಕಪಕ್ಕ ಕೆಲ್ಸಕ್ಕೆ ಹೋದರೂ ಇದು ಹಂಗೆ ಆಗೋದಿಲ್ಲ ನಮಗೆ. ಯಾಕಂದ್ರೆ ನಾವು ರೈತರಾಗಿದ್ಕೊಂಡು ನಾವು ಇದನ್ನೇ ಕಾಲ ಮಾಡ್ಬೇಕಲ್ಲ, ಅದಕ್ಕೆ ನಿನ್ನ ಹೊರಗಡೆಗೆ ಹೋಗಿ ನಾವು ಗೇ ಗೇಯಕ್ಕೆ ಹೋಗಲ್ಲ. ಈ ಭೂಮಿ ತಾಯಿನೇ ನಂಬ್ಕೊಂಡು ನಾವು ಈ ಭೂಮಿಲೇ ಆದಷ್ಟು ಬೆಳ್ಕ ತಿನ್ಬೇಕಲ್ಲ ಅಂತ ಹಿಂಗೆ ಮಾಡ್ತೀವಿ. ಹಿಂಗೆ ಮಾಡಿದಾಗ ಈಗ ಅಥಾತುರ್ಯವಾಗಿ ಈಗ ಹಿಂಗೆ ಆಗ್ಬಿಟ್ಟಿದೆ. ಈಗ ಯಾವ ನಾವು ಈಗ ಸಾಲ ಮಾಡ್ಕೊಂಡಿರೋರ್ಗೆ ಯಾವ ರೀತಿ ಏ ಮಾಡ ಅಂದ್ಬಿಟ್ಟು ಈಗ ರಾತ್ರಿಯಿಂದ ಯೋಚನೆ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಚೆಲುವರಾಜು ಅಂತ. ನಾವು ಗುತ್ತಿಗೆ ಮಾಡ್ತಾ ಇರೋದು ಇದನ್ನ ಜಮೀನನ್ನ
ಹ್ಞೂ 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 ಎಷ್ಟು ಗುದ್ಕೊಂಡು ಎಷ್ಟು ಕೊಟ್ಟಿದ್ರಿ ಸರ್?
ಸರ್. ಗುತ್ತಿಗೆ ಅಂದರೆ ನಲವತ್ತು ಸಾವಿರದಿಂದ ನಲವತ್ತೈದು ಸಾವಿರ ಗುತ್ತಿಗೆ ಒಂದು ಎಕರೆಗೆ.
ಒಂದೊಂದು ಎಕರೆಗೆ? ಹಾಂ ಹಾಂ ಹಾಂ
ಹ್ಞೂ ಹೌದು ಸರ್.
ಸರ್, ನಿಮ್ಮ ಹೆಸರು?
ಸರ್, ನಾನು ಚೆಲುವರಾಜು ಅಂತ.
ಚಲರಾಜ್ ಅಂತನಾ?
ಹೌದು ಸರ್.
ನಿಮ್ಗೆ ಮಕ್ಕಳು ಎಷ್ಟು ಜನ ಇದ್ದಾರೆ?
ಸರ್, ಮಕ್ಕಳು ಮೂರು ಜನ.
ಗಂಡು ಮಕ್ಕಳೆಲ್ಲ?
ಇಲ್ಲ ಸರ್, ಒಬ್ಬ ಹೆಣ್ಮಗಳು, ಇಬ್ಬರು ಗಂಡು ಮಕ್ಕಳು.
ಹ್ಞೂ ಸರಿ.